ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Madhulatha Aduge Channelಗೆ ಸ್ವಾಗತ. ನೋಡಿ, ಇವತ್ತಿನ ರೆಸಿಪಿ ಬಂದು ನುಗ್ಗೆ ಸೊಪ್ಪಿನ ಸೂಪ್ ಮಾಡ್ತಾ ಇದ್ದಾರೆ. ನಾನಲ್ಲ, ನಮ್ಮ ಯಜಮಾನ್ರು. ಅವರೇ ಈ video ಮಾಡಿ ತೋರಿಸ್ತಾ ಇರೋದು.
video ಮಾಡ್ತಿರೋದು ನಮ್ಮ ಮನೆಯವರು, ಅದನ್ನು ಮಾಡ್ತಿರೋದು ನಾವು. ನೋಡಿ, ನುಗ್ಗೆ ಸೊಪ್ಪಿನ ಸೂಪು ಮಾಡೋಕ್ಕೋಸ್ಕರ ನುಗ್ಗೆ ಸೊಪ್ಪನ್ನೆಲ್ಲ ಬಿಡಿಸ್ಕೊತಾ ಇದ್ದೀವಿ. ಈಸಿ ಮಾಡೋದು, ತುಂಬ ಒಳ್ಳೇದು ಆರೋಗ್ಯಕ್ಕೆ, ಮಕ್ಕಳಿಗೆ, ದೊಡ್ಡವ್ರಿಗೆ, ಚಿಕ್ಕವ್ರಿಗೆ, ಎಲ್ಲರಿಗೂ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನುಗ್ಗೆ ಸೊಪ್ಪಿಗೆ ಏನು ಬಂಡವಾಳ ಹಾಕೋಂಗಿಲ್ಲ, ದುಡ್ಡು ಕೊಡೋಂಗಿಲ್ಲ, ಫ್ರೀಯಾಗಿ ಸಿಗುತ್ತೆ. ಹಳ್ಳಿಗಳ ಕಡೆ ಇರೋದಾದರೆ ಅದ್ರ ಬಗ್ಗೆ ಹೇಳೋಂಗೆ ಇಲ್ಲ, ಮಸ್ತಾಗಿರುತ್ತೆ. ಟೌನಲ್ಲಿರೋರಿಗಾದರೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಅಷ್ಟೇ ನುಗ್ಗೆ ಸೊಪ್ಪಿಗೆ. ಹಳ್ಳಿಗಳ ಕಡೆ ಇರೋ ಅಂತಾರೆ, ಬೆಂಗಳೂರು ಕಡೆ ಇರೋ ಅಂಥವ್ರಿಗೆ ಸಮಸ್ಯೆ ಅಷ್ಟೇ. ಇನ್ನು ಬೇರೆ ಕಡೆ ಇರೋರಿಗೆಲ್ಲ ಸಿಗುತ್ತೆ. ಯಾರಾದರೂ ಬಂಧು ಮಿತ್ರರು ನಿಮ್ಮ ಕಡೆ ಬರುವಾಗ ಹೇಳಿದ್ರೆ ತರ್ತಾರೆ ನುಗ್ಗೆ ಸೊಪ್ಪು. ಮಾಡಿ ಕುಡಿಸಿ, ತುಂಬ ಒಳ್ಳೆಯದು, ತುಂಬ ಅಂದರೆ ತುಂಬ ಒಳ್ಳೆಯದು. ನುಗ್ಗೆ ಸೊಪ್ಪಿಂದು ಸೂಪಾಗಲಿ, ನುಗ್ಗೆ ಸೊಪ್ಪಿನ ಸಾಂಬಾರಾಗಲಿ, ನುಗ್ಗೆ ಸೊಪ್ಪಿನ ಪಲ್ಯ ಆಗಲಿ ಮಾಡ್ಕೊಂಡು ತಿಂತಾಯಿರಿ. ವಾರಕ್ಕೊಂದು 2-3 ಸಲಿನಾದರೂ ತಿನ್ನಿ.
ನೋಡಿ ಫ್ರೆಂಡ್ಸ್, ಎಲ್ಲ ಸೋಸಿದ್ವಿ ಈ ಥರ. ಈಗ ನೀಟಾಗಿ ತೊಳೆದ್ಬಿಟ್ಟು
ತೊಳ್ಕೊಂಬೋಗು, ಅಷ್ಟೊತ್ತಿಗೆ ನಾನು ಮಿಕ್ಕಿದ್ದು ರೆಡಿ ಮಾಡ್ಕೊಂತೀನಿ.
ಸರಿ ಇದು ಒಂದು ಇಡೀ ಇದೆ ಫ್ರೆಂಡ್ಸ್, ನುಗ್ಗೆ ಸೊಪ್ಪು ಇಡೀ ಇದೆ ಅಷ್ಟೇ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈಗ ಕ್ಲೀನಾಗಿ ತೊಳೆದ್ಬಿಟ್ಟು ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಈಗ ಕಂಪ್ಲೀಟಾಗಿ ತೊಳೆದು ನೀಟಾಗಿ ನೀರೆಲ್ಲ ಬಸ್ಕೊಂಡು ಇಟ್ಟಿದ್ದೀನಿ. ಇದು ಸ್ವಲ್ಪ ಎಳೆದಾಗಿರೋದ್ರಿಂದ ಕಡ್ಡಿ ಸಮೇತ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಬಳ್ತಿರೋದಾದರೆ ನೀವು ಕಡ್ಡಿ ಎಲ್ಲ ಸೋಸ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈಗ ಮಾಡೋ ವಿಧಾನ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಮೊದಲನೇದಾಗಿ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಣಸು, ಇದನ್ನು ಎರಡು ನೀಟಾಗಿ ಪುಡಿ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಮೊದಲನೇದಾಗಿ ಜೀರಿಗೆ, ನಂತರ ಮೆಣಸು. ಇವಾಗ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಹುರಿದಿಲ್ಲ ಇವು, ಹಾಗೆ ಪುಡಿ ಮಾಡ್ತಾಯಿದ್ದೀನಿ. ಹುರಿಯೋ ಅವಶ್ಯಕತೆ ಇಲ್ಲ, ಹಾಗೆ ಪುಡಿ ಮಾಡ್ಕೊಳ್ಳಿ. ನೋಡಿ, ನೈಸಾಗಿ ಪುಡಿ ಮಾಡಿಟ್ಟಿದ್ದೀನಿ. ಈಗ ಒಂದು ಬಟ್ಲಿಗೆ ತೆಗೆದಿಕ್ಕೊಳ್ಳೋಣ. ನೋಡಿ, ಇಷ್ಟಾಗಿದೆ, 1 ಟೇಬಲ್ ಸ್ಪೂನ್ ಅಷ್ಟಾಗಿದೆ. ಇಷ್ಟಾದರೆ ಸಾಕು. ನಂತರ
ನೋಡಿ, ಈ ಥರ ನುಗ್ಗೆ ಸೊಪ್ಪು ಹಾಕ್ಕೊಳ್ಳಿ.
ನುಗ್ಗೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ.
ಹಾಕ್ಕೊಳ್ಳಿ ಹಿಂಗೆ.
<laughs> ಮಾತಾಡ್ರಿ ಯಜಮಾನ್ರೆ.
ಈ ಥರ ಹಾಕೊಂಬಿಡಿ. ಅದಕ್ಕೇ ನೋಡಿ, ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ ಹಾಕ್ಕೊಂಬಿಡಿ, ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಂಬಿಡಿ, ಒಂದೆರಡು ಟೊಮೊಟೊ ಚೆನ್ನಾಗಿರುತ್ತೆ, ಟೊಮೊಟೊ ಹಾಕಬೇಕು, ಟೊಮೊಟೊ ಹಾಕ್ಕೊಂಬಿಡಿ ಅಷ್ಟೇ. ಇದಕ್ಕೆ ನೋಡಿ, ನಾವು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಜೀರಿಗೆ ಪುಡಿ ಮತ್ತು ಮೆಣಸು, ಅದನ್ನು ಹಾಕ್ಬಿಡಿ. ನಂತರ
ನೀರು
ನೀರು ಹಾಕ್ಬಿಡಿ ಮುಳುಗೋವಷ್ಟು.
ನೀರು ಹಾಕಿದ ಮೇಲೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡಿ. ಅಷ್ಟೇ ಅಷ್ಟೇ.
ನಂತರ ಸ್ವಲ್ಪ ಅರಿಶಿನ ಪುಡಿ.
ನೋಡಿ, ಲೈಟಾಗಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಅಷ್ಟೇ.
ನೋಡ್ತಾ ಇರ್ಬೋದು, ಈಗ ಗ್ಯಾಸಿನ ಮೇಲೆ ಇಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಸೊಪ್ಪು ಮತ್ತು ಇವೆಲ್ಲ ಹಾಕಿರ್ತೀವಲ್ಲ, ಟೊಮೆಟೊ ಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ, ಅವೆಲ್ಲ ನೀಟಾಗಿ ಬೆಂದ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮುಚ್ಚಕ್ಕೆ ಹೋಗಬೇಡಿ, ಮುಚ್ಚಬಾರ್ದು. ಮುಚ್ಚಿದ್ರೆ ಕಹಿ ಆಗುತ್ತೆ. ಮತ್ತು ಕುಕ್ಕರ್ಗೆ ಹಾಕಿ ಬೇಯಿಸೋದು ಆ ಥರ ಏನು ಮಾಡಬೇಡಿ. ಹೀಗೆ ಮಾಮೂಲಿ ನಾರ್ಮಲಾಗಿ ತಪ್ಪಲೆಗೆ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೆಂದ್ಕೋಬೇಕು. ನೋಡ್ತಾ ಇರ್ಬೋದು, ಈಗ ಚೆನ್ನಾಗಿ ಕುದೀತಾ ಇದೆ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಬೆಂದ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ.
ನೋಡಿ ಬಂಧುಗಳೇ, ಇಷ್ಟೇ ಆಗೋಯ್ತು, ಬೆಂದಿದೆ ಚೆನ್ನಾಗಿ. ಈಗ ಇದನ್ನು ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ತಣ್ಣಗೆ ಹಾಕಿಬಿಡಬೇಕು. ತದನಂತರ ಏನು ಮಾಡೋದು ಅಂತ ತೋರಿಸ್ತೀನಿ. ಒಂದು 5 ನಿಮಿಷ, 5ರಿಂದ 10 ನಿಮಿಷ ಬೆಂದರೆ ಸಾಕು, ಚೆನ್ನಾಗಿ ಬೆಂದ್ಕೊಂಡಿರುತ್ತೆ ನೋಡಿ.
ಒಂದ್ಸಲಿ ತೋರಿಸು, ಬೆಂದಿದೆಯಾ ಇಲ್ಲ ಅಂತ.
ನೋಡಿ, ನೀಟಾಗಿ ಬೆಂದಿದೆ.
ಕೈಯಲ್ಲಿ ಕೈಯಲ್ಲಿ ಇಸ್ಕಿ.
ನೋಡಿ ನೋಡಿ, ನೀಟಾಗಿ ಬೆಂದೋಗಿದೆ.
ಮೆತ್ತಗೆ ಬೆಂದ್ಕೋಬೇಕು, ಚೆನ್ನಾಗಿರುತ್ತೆ.
ಮೆತ್ತಗೆ ನೋಡಿ, ಟೊಮೊಟೊ ಸಮೇತ ನೀಟಾಗಿ ಬೆಂದ್ಕೊಂಡಿದೆ. ಓಕೆನಾ?
ಇಷ್ಟೇ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಕಂಪ್ಲೀಟಾಗಿ ತಣ್ಣಗಾಗಿ ಬಿಡಬೇಕು ಅಷ್ಟೇ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇಷ್ಟಾದರೆ ಸಾಕು. ನಂತರ ಒಂದು ಪಾತ್ರೆಗೆ ಒಂದು ಜಾಲರೆ ಇಟ್ಟು ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಸೊಪ್ಪು ಮತ್ತು ನೀರಿರುತ್ತಲ್ಲ, ಅದು ಸಪ್ರೇಟ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಈ ಥರ ಸಪ್ರೇಟ್ ಮಾಡಿದ್ದೀನಿ. ನೋಡಿ, ಇಷ್ಟಾಗಿದೆ. ಇದನ್ನೊಂದು ಸೈಡ್ಗೆ ಇಟ್ಟು ಸೊಪ್ಪಿರುತ್ತಲ್ಲ ಎಲ್ಲ ಒಂದು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ, ಮಿಕ್ಸಿ ಜಾರ್ಗೆ. ನೀವು ಕೈಯಲ್ಲೇ ಬೇಕಿದ್ರೆ ನೀಟಾಗಿ ಎಲ್ಲ ಕಿವುಚ್ಕೋಬೋದು. ನಾನು ಕೈಯಲ್ಲಿ ಕಿವುಚ್ತಿಲ್ಲ, ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ನೈಸಾಗಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಇವಾಗ ಜಾಲರೆ ಇಟ್ಟು ಕಂಪ್ಲೀಟಾಗಿ ಸೋಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನೀಟಾಗಿ ಸೋಸ್ಕೊಂಬಿಡಿ. ನಾವು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಅದು ಹಾಗೇ ಇರುತ್ತೆ. ಹಂಗಾಗಿ ಮಿಕ್ಸಿಗೆ ಹಾಕಿದ್ರೆ ಎಲ್ಲ ನೈಸಾಗಿ ಪುಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಈ ಥರ ಆಗಿದೆ. ಈಗ ಮ್ಯಾಲಿನ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಸೋಸ್ಕೋಬೇಕು. ನೋಡ್ತಾ ಇರ್ಬೋದು, ಈ ಥರ ಕಲರ್ ಆಗಿದೆ. ಇಷ್ಟಾದರೆ ಸಾಕು. ನಿಮಗೆ ನೀರು ಬೇಕಿದ್ದರೆ ನೀರು ಹಾಕೋಬೋದು, ಸ್ವಲ್ಪ ಗಟ್ಟಿ ಅನಿಸಿದ್ರೆ ನೀರು ಹಾಕೋಬೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕೆ ಬಿಡಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ. ನೀರು ಹಾಕಿರ್ತೀವಲ್ಲ ಎಕ್ಸ್ಟ್ರಾ, ಹಂಗಾಗಿ ಚೆನ್ನಾಗಿ ಕುದಿಬೇಕು, ಆಗಲೇ ಚೆನ್ನಾಗಿ ರುಚಿ ಬರುತ್ತೆ. ನೀವು ಒಗ್ಗರಣೆ ಬೇಕಿದ್ದರೆ ಹಾಕೋಬೋದು ಫ್ರೆಂಡ್ಸ್. ನಾನೇನು ಒಗ್ಗರಣೆ ಹಾಕ್ಕೊಳ್ತಿಲ್ಲ, ಹಾಗೆ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕ್ಲೇಬೇಕು ಅನ್ನೋದೇನಿಲ್ಲ, ಚೆನ್ನಾಗಿರುತ್ತೆ. ಒಂದೇ ಒಂದ್ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಅಂತ ಟೇಸ್ಟು. ಚಳಿಗಾಲ ಮಳೆಗಾಲ ಇರುತ್ತಲ್ಲ, ಮಕ್ಕಳಿಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೆಗಡಿ, ಕೆಮ್ಮು, ಜ್ವರ ಅಂಥದ್ದು ಇರುತ್ತಲ್ಲ ಮಕ್ಕಳಿಗೆ, ಇಂಥದ್ದು ಮಾಡಿಕೊಡಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೂಪು ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ದೊಡ್ಡವರು ಕುಡಿಬೋದು, ಚಿಕ್ಕ ಮಕ್ಕಳು ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮಾಡಿ ಹೇಗಿತ್ತು ಅಂತ ಮರೀದೆ ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಫ್ರೆಂಡ್ಸ್. ಬಾಯ್.